ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನ ಕಾವಲವಾಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಮುಂದೆ ಬರ್ತಿರ್ತಕ್ಕಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಈ ಗ್ರಾಮದ ಜನತೆ ಯಾವ ಪಕ್ಷಕ್ಕೆ ಕೈ ಹಿಡಿತಾರೆ ಅಂತ ನೋಡೋಣ ಬನ್ನಿ. ಸರ್ ನಮಸ್ತೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹೌದ್ರಿ.
ನಿಮ್ಗೆ ಯಾವ ಪಕ್ಷ ಬರಬೇಕು ಅನ್ಸುತ್ತೆ ಸರ್?
ನಮ್ಗೆ BJP ಪಕ್ಷ ಬರ್ಬೇಕ್ರಿ.
ಯಾಕಾಗಿ ಸರ್?
ಯಾಕಂದ್ರೆ ಮೋದಿ ಚಲೋ ಮಾಡ್ತಾನೆ ಕೆಲಸ, ಪ್ರಧಾನಮಂತ್ರಿ ಆಗಿದ್ದಾರೆ. 10 ವರ್ಷ ನಡೆಸಿದರು, ಇನ್ನೊಂದು 5 ವರ್ಷ ನಡೆಸಬೇಕು. ಅದ್ರ ಸಲುವಾಗಿ.
ಹಾಗಾಗಿ ಸರ್, ಹಾಗಿದ್ರೆ ರಾಜ್ಯದಲ್ಲಿ ಅಂದ್ರೆ ಈಗ ನಿಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಸಂಸದ ಅನಂತಕುಮಾರ್ ಹೆಗಡೆ ಅವರು ಮಾಡಿರ್ತಕ್ಕಂಥ ಕೆಲಸ ನಿಮ್ಗೆ ಸಮಾಧಾನವಾಗಿದೆಯಾ?
ಅನಂತಕುಮಾರ್ ಹೆಗಡೆ ಏನು ಕೆಲಸ ಮಾಡಲಿಲ್ಲ ರೀ ಅವರು. ಅವ್ರು ಆರಿಸಿ ಬಂದರ್ಕರ ಆರು ಸರ್ಕರ ಈ ಕಡೆ ನಮ್ಮ ಹಳ್ಯಾಳ ತಾಲೂಕಿನ ಕೆಲಸ ಮಾಡಿಲ್ಲ ಅವರು.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹಾಂ, ಬರ್ತಾ ಇದೆ.
ಹಾ, ನಿಮ್ಗೆ ಯಾವ ಪಕ್ಷ ಬರಬೇಕು ಅಂತೀರಾ ಈ ಬಾರಿ?
ಈ ಬಾರಿ ಮತ್ತು BJPನ ಬರ್ಬೇಕು ಅನ್ನಿಸ್ತಿದೆ ರೀ.
ಯಾಕಾಗಿ?
ಮೋದಿಯವರು ಭಾಳ ಕೆಲಸ ಮಾಡ್ಯಾರ ರೀ ಅವರು.
ಹಾ, ಹಾಗಿದ್ರೆ ಈ ನಿಮ್ಮ ಕ್ಷೇತ್ರದ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ಸತತವಾಗಿ 6 ಬಾರಿ ಗೆದ್ದು ಏನ್ ಕೆಲಸ ಮಾಡಿದ್ದಾರೆ?
ಅವ್ರು ಏನು ಇಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದಿಲ್ಲ ರೀ ಅವರು. ಎಲೆಕ್ಷನ್ ಬಂದಾಗ ಅಷ್ಟೇ ಬರೋರು, ಆರಿಸೋದ್ರಿಂದ ಈ ಕಡೆ ಬರೋಕ್ಕೂ ಇಲ್ಲ ರೀ.
ಸರ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮ್ಗೆ ಯಾವ ಪಕ್ಷ ಬರಬೇಕು ಅಂತೀರಾ?
ನಮಗೆ ಈಗಿನ ವಾತಾವರಣ ನೋಡ್ಬೇಕಾರೆ ನಮಗೆ ಹಸ್ತ ಬರ್ಬೇಕು ರೀ. ಹಸ್ತ ಕಾಂಗ್ರೆಸ್ ಬರ್ಬೇಕು ರೀ. ಒಂದು ಸ್ವಲ್ಪ ಎಲ್ಲಕ್ಕೂ ಜನಗೊಟ್ಟ ಅನುಕೂಲ ಮಾಡಾಕತ್ತಾರ.
ಏನೇನ್ ಸಹಾಯ ಆಗಿದೆ?
ಈ ಸಹಾಯದ ಹೆಣ್ಮಕ್ಳಿಗೆ 2000 ರೂಪಾಯಿ ಹಾಕತ್ತಾರು. ಅದು ಮತ್ತೆ ಮತ್ತು ಈ ಅಕ್ಕಿ ಕೊಡೋದಿಲ್ಲ ಅಂತೇಳಿ ಹತ್ರ ರೊಕ್ಕ ಹಾಕತ್ತಾರು. ಅದ್ರ ಸಂಬಂಧ ಅವ್ರಿಗೆ ಒಂದು ಸ್ವಲ್ಪ ಬಂದ್ರೆ ಚಲೋ ಆಗ್ತೈತಿ.
ಹಾಗಾಗಿ ಕಾಂಗ್ರೆಸ್ ಬರಬೇಕು ಅಂತೀರಾ. ಹಾಗಿದ್ರೆ ಬಿಜೆಪಿ ಪಕ್ಷದ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು 6 ಸಲ ಗೆದ್ದಿದ್ದಾರೆ.
6 ಸಲ ಗೆದ್ದಿರ ನೋಡ್ರಿ ಬಾಯವ್ರೆ, ಇಲ್ಲಿ ಒಟ್ಟು ನಮ್ಗೆ ನಮ್ಮ ಭಾಗ್ಯದೊಳಗೆ ಬಂದೇ ಇಲ್ಲ. ಏನರ ಒಂದು ಒಂದು ಯಾವುದೋ ಒಂದು ಅನುಕೂಲ ನೋಡಬೇಕಾಗಿತ್ತು ಅವರು, ಅನಂತ್ ಕುಮಾರ್ ಅವರು ನೋಡಬೇಕಾಗಿತ್ತು, ಅದು ನೋಡಿಲ್ಲ. ಇಲ್ಲಿ ಒಂದು ಇಷ್ಟು ಸಲ ಆರಿಸಿ ಹೋದ್ರು ಅವರು ಇಲ್ಲಿ ಬಂದು ನಮ್ಮ ಹಳ್ಯಾಳ ತಾಲೂಕಿಗೆ ಬಂದ ನಿಮ್ದು ಯಾವ ಸಮಸ್ಯೆ ಐತೆ ಅಂತ ಏನು ಬಗೆಹರಿಸಿಲ್ಲ. ನಮ್ಗೆ ಏನೋ ಇದ್ರು ನಮ್ಮ ಅರವಿಂದ್ ದೇಶಪಾಂಡೆ ಇರ್ತಾರೆ, ಅವರೋ ಒಂದು MLA ಖಾಯಂ ಹಾಕೊಂತ ಬಂದಾರ, ಅವರೊಂದು ಅನು ತನು ಏನೊಂದು ಮಾಡ್ಕೊಂಡ್ ಬಂದಾರ, ಇಲ್ಲ ಅನ್ನೋದಿಲ್ಲ. ಆದ್ರೆ ನಮ್ಮ ಇದ್ರೊಳಗೆ ಅನಂತ್ ಕುಮಾರ್ ಬಂದರು ನಮ್ಗೆ ಯಾವುದೂ ಹೆಲ್ಪ್ ಆಗಿಲ್ಲ. ಬಂದ್ರೆ ನೋಡ್ಬೇಕಾಗಿತ್ತು, ಯಾವುದೋ ಹಳ್ಳಿ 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 ನೋಡ್ಕ್ಯಾರ ಉತಾ ಒಂದಿಟ ನಿಮ್ಮ ಸಮಸ್ಯೆಗೆ ಏನದು ವಿಚಾರ ಮಾಡಬೇಕಾಗಿತ್ತು. ಅವರು ಮಾಡಲಿಲ್ಲ. ಅವರು ಏನು ತಿಳಿದೆ ಮಾಡಲಿಲ್ಲ, ಯಾರಿಗೊತ್ತು ಮಾಡಲಿಲ್ಲ.
ಅದ್ರ ಸಂಬಂಧ ನಾವು ಈ ಸಲ ಕಾಂಗ್ರೆಸ್ ನಾವು ಬರ್ಬೇಕಂತ ಒಂದು ಸ್ವಲ್ಪ ವಿಚಾರ ಮಾಡೇವ್ರಿ.
ಮನ್ಸ್ ಮಾಡಿದಿರಿ.
ಮನಸ್ಸು ಮಾಡೇವ್ರಿ.
ಸರ್ ನಮಸ್ತೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಈ ಬಾರಿ ಯಾವ ಪಕ್ಷ ಬರ್ಬೇಕು ಅಂತೀರಾ?
ಬಿಜೆಪಿನೇ ಅಲ್ರಿ.
ಯಾಕಾಗಿ?
ಏನ್ ಮತ್ತೆ ಅವ್ರದ ಅವನಿಗೆ ನಮಗೆ ಸಹಾಯ ಆಗೋದಲ್ರಿ. ಮತ್ತೇನಿಲ್ಲ.
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅವರು ಕೂಡ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಖುಷಿ ಇಲ್ವಾ?
ಐತ್ರಿ, ಎಲ್ಲ ಈಗ ನೋಡ್ ಕೆಲಸ ನೋಡ್ಬೇಕಲ್ರಿ, ನಾವು ತರ್ಬೇಕಲ್ರಿ ಅವ್ರಿಗೆ, ಆರಿಸಿ ತರ್ಬೇಕಲ್ಲ. ಇದಷ್ಟ ಮತ್ತೇನು.
ಈಗ 5 ಬಾರಿ ಗೆದ್ದಂತಹ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಕೆಲಸ ಮಾಡಿದಾರೆ ನಿಮ್ ಕ್ಷೇತ್ರದಲ್ಲಿ?
ಏನು ಮಾಡಿಲ್ಲಲ್ರಿ ಅವ್ರು. ಅವ್ರು ಏನ್ ಮಾಡ್ಯಾರ ನಮ್ಮ ಕೆಲಸ ರೀ? ಏನು ಕೆಲಸ ಮಾಡೇ ಇಲ್ಲಲ್ರಿ ಅವ್ರು ನಮಗ.
ಏನು ಕೆಲಸ ಮಾಡಿಲ್ಲ.
ಏನು ಮಾಡಿಲ್ಲ ರೀ.
ನಿಮಗೆ ಯಾವ ಪಕ್ಷ ಗೆಲ್ಬೇಕು ಅಂತ ಅನ್ಸುತ್ತೆ?
ನಿಮ್ಗೆ ಯಾವ್ದು ಒಳ್ಳೇದು ಮಾಡುತ್ತೆ ಅದು ಗೆಲ್ಲಬೇಕನ್ನೋ ಆಸೆ ಅಲ್ವಾ?
ಅಲ್ಲ, ಈಗ ಎರಡೇ ಪಕ್ಷ ಇರೋದು, ಒಂದು ಕಾಂಗ್ರೆಸ್, ಇನ್ನೊಂದು ಬಿಜೆಪಿ. ನಿಮ್ಮ ಭಾಗಕ್ಕೆ ಈ ಬಾರಿ ಯಾವ್ದು ಬೇಕು?
ನಮ್ಮ ಭಾಗಕ್ಕೆ ಈಗ ಕಾಂಗ್ರೆಸ್ ಚಾಲು ಇದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ನೇ ಬೇಕಂತ ಇದೆ.
ಕಾಂಗ್ರೆಸ್ಸೇ ಬೇಕು ಅಂತೀರಾ? ಸರ್ ನಮಸ್ತೆ.
ನಮಸ್ತೆ.
ಸರ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷದಿಂದಲೂ ಅಭ್ಯರ್ಥಿ ಘೋಷಣೆ ಆಗಿದ್ದಾರೆ. ನಿಮಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ನಮಗೆ ನೋಡ್ರಿ, ನಾವು ಎರಡು ಪಕ್ಷ ಒಂದೇ ಲೆವೆಲ್ ಅದಾವ ಈಗ ಸದ್ಯಕ್ಕೆ ನಮಗೆ. ಆದರೆ ಈಗ ನಮ್ಮ ಕಡೆ ಬಾಗಿಗೆ ಹೆಚ್ಚಾನೆಚ್ಚು ಕಾಂಗ್ರೆಸ್ದ ಐತಿ. ಕಾಂಗ್ರೆಸ್ ಬರೋದ ಹೆಚ್ಚೈತಿ ಈ ಕಡೆ. ಬಿಜೆಪಿ ಸ್ವಲ್ಪ ಇದೈತಿ. ಅಂದ್ರೆ ಕ್ಯಾಂಡಿಡೇಟ್ ಮ್ಯಾಗ ಡಿಪೆಂಡ್ ಐತಿ ಇಲ್ಲಿ. ಕ್ಯಾಂಡಿಡೇಟ್ ಯಾವ್ದು ಒಳ್ಳೆ ಕ್ಯಾಂಡಿಡೇಟ್ ಬರ್ತೈತಿ ಅದ್ರ ಮ್ಯಾಗ ಡಿಪೆಂಡ್.
ನೋಡಿ, ಕಾಂಗ್ರೆಸ್ ಇಂದ ಅಂಜಲಿ ನಿಂಬಾಳ್ಕರ್ ಅಂತ ಮಹಿಳಾ ಅಭ್ಯರ್ಥಿ ನಿಂತಿದ್ದಾರೆ, ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತ ನಿಂತಿದ್ದಾರೆ. ಏನ್ ಅನ್ಸುತ್ತೆ ನಿಮ್ಗೆ ಈ ಬಾರಿ?
ಅಂದರೆ ಈಗ ನಮ್ಗೇನಂತಂದ್ರೆ ಮಾಡ್ಬೇಕಂದ್ರೆ ಕಾಂಗ್ರೆಸ್ ರೀ ನಮ್ಮ ಕಡೆ ಭಾಗಕ್ಕೆ ಮಾಡ್ತಿದ್ರಿ ಕೆಲಸ. ಬಿಜೆಪಿ ಹಿಂದೆ ಅನಂತ ಕುಮಾರ್ ಹೆಗಡೆ ಅವ್ರು ಬಂದರು, ಇಲೆಕ್ಷನ್ ಟೈಮ್ದಾಗ ಬಂದರು, ಹೊಳ್ಳಿ ಅವ್ರೇನು ಇಲ್ಲಿ ನಮ್ಮ ತಿರ್ಗಾವ್ ಅಂತ ಐತಿ ನೋಡಾಕು ಬಂದಿಲ್ಲ. ಹೊಳ್ಳಿ ಇನ್ನೂ ಮಟನ್ ಅವ್ರು ನಮ್ಮ ಸನಿಕ್ ಹಾದಿಲ್ಲ. 5 ವರ್ಷ ಮುಗಿದ್ರು ನಮ್ಮ ಊರಿಗೇನು ಬಂದಿಲ್ಲ ಅವರು, ಹೆಂಗಪ್ಪ ಅಂತ ಕೇಳಾಕು ಬಂದಿಲ್ಲ.
ನಿಮಗೆ ಯಾವ ಪಕ್ಷ ಬರಬೇಕು ಈಗ ಲೋಕಸಭಾ ಎಲೆಕ್ಷನ್ ನಲ್ಲಿ?
ನಮ್ ಕಾಂಗ್ರೆಸ್ ನೋಡ್ರಿ ಮೇಡಮ್.
ಕಾಂಗ್ರೆಸ್ಸೇ ಬರ್ಬೇಕು ಅಂತೀರಾ?
ಮೇಡಮ್.
ಯಾಕೆ ಕಾಂಗ್ರೆಸ್?
ಏನ್ ಹೇಳುದ್ರಿ, ಎಲ್ಲ ಸಸ್ತಾ ಆಗ್ತೈತೆ ಅಂತ ಕೇಸ್ ಮೇಡಮ್.
ಖುಷಿ ಇದೆಯಾ?
ಖುಷಿ ಐತ್ರಿ ಮೇಡಮ್.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, MP election, ನಿಮಗೆ ಯಾವ ಪಕ್ಷ ಬರ್ಬೇಕು ಅನ್ಸುತ್ತೆ?
ನಮಗೆ ಕಾಂಗ್ರೆಸ್ ಪಕ್ಷ ಬರ್ಬೋದು.
ಯಾಕೆ? ಯಾಕೆ ಯಾಕಾಗಿ?
ಯಾಕಿಲ್ಲ, ನಮ್ಮ ಮೊದ್ಲಿಂದನೇ ಕಾಂಗ್ರೆಸ್ ಪಕ್ಷದಿಂದನೇ ಇದ್ರಿದ್ದೀವಿ, ಅದಕ್ಕೆ ಕಾಂಗ್ರೆಸ್ ಬರ್ಲಿ ಅಂತ.
ಈಗ 6 ಸಲ ಗೆದ್ರಲ್ಲ ಅನಂತ್ ಕುಮಾರ್ ಹೆಗಡೆ, ಏನ್ ಕೆಲಸ ಮಾಡಿದ್ರು ನಿಮ್ ಕ್ಷೇತ್ರದಲ್ಲಿ?
ನಮ್ಮ ಕ್ಷೇತ್ರದಲ್ಲಿ ಏನು ಮಾಡಿಲ್ರಿ ಅನಂತ್ ಕುಮಾರ್ ಹೆಗಡೆ ಅವರು.
ಬಂದಿದ್ರಾ?
ಇಲ್ಲಿ ಹಣಕಿ ನೋಡಿಲ್ರಿ ಅವ್ರು ತೇರ್ಗಾಂಕ್.
ಮತ್ತ 6 ಸಲ ಗೆದ್ರು?
6 ಸಲ ಗೆದ್ರೆ ಹಂಗ ಗೆದ್ಕೊಂಡು ಹಂಗ ಹೋಗ್ಬಿಟ್ರು ಅವರು.
ಅಷ್ಟೇ
ಅಷ್ಟೇ, ಮತ್ತೇನು ಉದ್ಧಾರ ಮಾಡಿಲ್ಲ ನಮಗೆ ಇಲ್ಲಿ.
ಈ ಬಾರಿ ಈ ಸಲಿ
ಈ ಸರಿ ನಿಂತಾರಲ್ರಿ ಅಂಜಲಿ ನಿಂಬಾಳ್ಕರ್, ಅವ್ರಿಗೆ ಹಾಕ್ತೀವಿ ನಾವು.
ಅವ್ರಿಗೆ ಹಾಕ್ತೀರಾ?
ಅವ್ರಿಗೆ ಹಾಕ್ತೀವಿ.
ಅವ್ರನ್ನ ಗೆಲ್ಲಿಸ್ತೀರೇನು?
ಹಾಂ ರೀ.
ಸರ್ ನಮಸ್ತೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬರಬೇಕು ಅನ್ಸುತ್ತೆ?
ನಮ್ಮ ಕಾಂಗ್ರೆಸ್ ರೀ.
ಯಾಕೆ ಕಾಂಗ್ರೆಸ್?
ಅಂದ್ರೆ ಅವರು ಎಲ್ಲ ಮಾಡಿದ್ದೈತ್ರಿ ಅದ್ರ ಸಂಬಂಧ.
ಹಾ, ಕೆಲಸ ಮಾಡಿದ್ದಾರೆ ಅಂತನಾ? ಹಂಗಿದ್ರೆ ಬಿಜೆಪಿ ಪಕ್ಷದಲ್ಲಿ ಸದ್ಯ ಇರ್ತಕ್ಕಂತಹ ಸಂಸದರು ಅನಂತ್ ಕುಮಾರ್ ಹೆಗಡೆ ಅವರು ಏನು ಕೆಲಸ ಮಾಡಿಲ್ವಾ?
ಇಲ್ಲಿ ಏನು ಬಂದಿನೂ ಇಲ್ರಿ, ಇಲ್ಲಿ ಬಾಡಿನೂ ಇಲ್ಲ ಬಿಡ್ರಿ, ಅವ್ರ ಮಕಾನೂ ಇಲ್ರಿ ಇಲ್ಲಿ.
ಹಾ, ಮತ್ತೆ 6 ಸಲ ಹೆಂಗಿದ್ರು ಅವರು?
ಏನೈತ್ರಿಪ್ಪ.
ಒಟ್ಟು ಈ ಬಾರಿ ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅಂತೀರಿ?
ನಮಗೆ ಕಾಂಗ್ರೆಸ್ ರೀ.
ಸರ್, ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ.
ಹೌದ್ರಿ.
ನಿಮಗೆ ಬಿಜೆಪಿ ಪಕ್ಷ ಬರ್ಬೇಕಾ, ಕಾಂಗ್ರೆಸ್ ಪಕ್ಷ ಬರ್ಬೇಕಾ?
ನಮ್ಮ ಕಾಂಗ್ರೆಸ್ ಪಕ್ಷ.
ಯಾಕಾಗಿ?
ಕಾಂಗ್ರೆಸ್ ಪಕ್ಷದವ್ರು ಚಲೋ ಕೆಲಸ ಮಾಡ್ತಾರೆ. ಒಳ್ಳೆ ಕೆಲಸ ಮಾಡ್ತಾರೆ.
ಸರಿ.
ಜನರಿಗೆ ಬೇಕಾದಂಥ ಮನುಷ್ಯ ನಮ್ಮ ನಿಂಬಾಳ್ಕರ್ ಬಾಯಿ ಅದಾವ. ಅಕ್ಕಿನ ಆರಿಸಿ ತರ್ಬೇಕಂತ ನಮ್ಮದೈತಿ.
ಸರ್, ಈಗ 6 ಸಲ ಗೆದ್ದಂತ ಅನಂತ್ ಕುಮಾರ್ ಹೆಗಡೆ?
ಅವ್ರು ಒಂದು ಸಲ ಮಕ ತೋರ್ಸಿಲ್ರಿ. ಅವ್ರ ಹೆಸರೇ ತೆಗಿಬೇಡ್ರಿ ನಮ್ಮ ಮುಂದೆ.
ಯಾಕೆ ಸರ್?
ಅವ್ರು ಬಂದೇ ಇಲ್ರಿ, ಒಂದು ಕೆಲಸ ಮಾಡಲಿಲ್ಲ. ಅವು 6 ಸಲ ನಾವು ಲೋಕಸಭಾ ಆರಿಸಿ ಕಳ್ಸಿದೇವ್ರಿ.
ಹೌದು.
ಅವ್ರ ಕರೆ ಅಂತಂದ್ರೆ ನಿಯತ್ತಿಲ್ಲದ ಮನುಷ್ಯರ.
ಅದ್ ಹೆಂಗ್ ಹೇಳ್ತೀರಿ ಸರ್?
ಒಂದ್ ಸಲಾನು ಬಂದು ಭೇಟಿ ಆಗಿಲ್ಲ, ಒಂದು ಯಾವ್ದೋ ಒಂದು ಕೆಲಸ ಮಾಡಿಲ್ಲ ಅವ್ರು ಜನರ ಬಗ್ಗೆ. ಮತ್ತು ಅವ್ರದ್ದು ಈ ಸಲ ಟಿಕೆಟ್ ಕೊಡ್ಲಿಲ್ಲ, ಚಲೋ ಮಾಡ್ಯಾರ BJP ಅವ್ರು. ಮತ್ತು ಅವ್ರು ನಿಂತಿರಂತ್ರಿ BJP ಒಟ್ಟ ಬರ್ತಿರ್ಕಿಲ್ರಿ. ಕಾಂಗ್ರೆಸ್ ಬರ್ತೈತಿ ಗ್ಯಾರಂಟಿ.
ಒಟ್ಟು ಈ ಬಾರಿ ನಿಮ್ಗೆ
ನಿಂಬಾಳ್ಕರ್ ಬಾಯಿ ಬರ್ತಾಳೆ.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬರ್ಬೇಕು ಅಂತೀರಾ?
ನಮಗೆ ಮೋದಿ ಬರ್ಬೇಕ್ರಿ.
ಯಾಕೆ?
ಮೋದಿ ಯಾಕಂದ್ರೆ ಎಲ್ಲ ನಮ್ದು ದೇಶ ಉಳಿತೈತಿ ಮಾತ್ರ. ದೇಶ ಉಳಿಯೋ ಸಂಬಂಧ ಅವನ ಬರ್ಬೇಕು ಮೇನ್. ಅಷ್ಟಕ್ಕೆ ನಮ್ಮದು ಆಸೆ, ಮತ್ತೇನಿಲ್ಲ.
ಈಗ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ 6 ಸಲ ಗೆದ್ರಲ್ಲ, ಏನ್ ಕೆಲಸ ಮಾಡಿದ್ರು?
ಕಾಂಗ್ರೆಸ್ನವ್ರ?
ಅಲ್ಲ, ಬಿಜೆಪಿ ಅವರೇ.
BJP ಗೆದ್ರ ಕರೆ ಏನು ಮಾಡಿಲ್ರಿ ಅವ್ರ.
6 ಸಲ ಗೆದ್ರು ಅನಂತ್
ಅವ್ರು ಮಾಡಿಲ್ಲ ಕರೆ ಅವನ್ನ ಇದಕ್ಕೆ ನಾವು ಹಾಕಬೇಕಾಗೈತಿ, ಅದು ಮತ್ತೇನಿಲ್ಲ. ಅವನ್ನ ಇದಕ್ಕೆ ನಾವು ಹಾಕೋಬೇಕು, ಮತ್ತೇನಿಲ್ಲ. ಅವಂದ ಮೇನ್.
ಅಷ್ಟೇ.
ಅಷ್ಟೇ ರೀ.
ಕೆಳಗಡೆ ಅವ್ರು ಏನ್ ಕೆಲಸ ಮಾಡ್ತಾರೆ?
ಕೆಲಸ ಅವ್ರು BJP ಅಂತಿಲ್ಲ, ನಮ್ದು ಇದು ಹಲ್ಯಾ ತಾಲೂಕು ಹೆಚ್ಚಿಗೆ BJP ಅವ್ರದ್ದು ಕೆಲಸ ಇಲ್ಲ. ಕಾಂಗ್ರೆಸ್ ದೇಶಪಾಂಡೆನ ಹೆಚ್ಚಾನೆಚ್ಚು ಏನಕ್ಕೋ ಅವ್ರಿಗೆ ಮಾಡಿದಾರೆ, ಇಲ್ಲ ಅಂತಲ್ಲ. ಇಲ್ಲ, ಈ ಮೂಮೆಂಟ್ನಾಗ ಬರ್ಬೇಕು ಅವ್ರು. ಮೋದಿನ ಬರ್ಬೇಕು ನಮ್ಗೆ.